ಔಷಧಗಳು ಮತ್ತು ಪರಿಹಾರೋತ್ಪನ್ನಗಳನ್ನು ರಚಿಸುವುದರ ಮೇಲೆ ಗಮನ ಹರಿಸಿರುವ ಜಾಗತಿಕ ಬಯೋಫಾರ್ಮಾಸ್ಯೂಟಿಕಲ್ ಕಂಪನಿ ಆಗಿರುವ abbvie ತನ್ನ ಒಂಬತ್ತನೇ ವಾರ್ಷಿಕ ವೀಕ್ ಆಫ್ ಪಾಸಿಬಿಲಿಟೀಸ್ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಬೆಂಗಳೂರಿನಲ್ಲಿ ಆಯೋಜಿಸಿತ್ತು. ಇದು ಜಾಗತಿಕ ಮಟ್ಟದ ಸ್ವಯಂ ಸೇವಕ ಕಾರ್ಯಕ್ರಮವಾಗಿದ್ದು, ಸ್ಥಳೀಯ ಸಮುದಾಯಗಳಿಗೆ ನೆರವು ನೀಡಲು ಉದ್ಯೋಗಿಗಳೆಲ್ಲ ಒಂದಾಗಿ ದುಡಿಯುವ ಉದ್ದೇಶವನ್ನು ಹೊಂದಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹತ್ತನೇ ಜೂನ್ನಿಂದ ಐವತ್ತು ದೇಶಗಳು ಮತ್ತು ಪ್ರಾಂತ್ಯಗಳಲ್ಲಿ ಸಾವಿರಾರು abbvie ಉದ್ಯೋಗಿಗಳು ವಿಶ್ವಾಸಾರ್ಹವಾದ ಲಾಭೋದ್ದೇಶವಿಲ್ಲದ ಸಂಸ್ಥೆಗಳು ಮತ್ತು ಸಮುದಾಯ ಪಾಲುದಾರರ ಜೊತೆ ಸಹಯೋಗ ಮಾಡಿಕೊಂಡು ಸ್ಥಳೀಯ ಸಮುದಾಯಗಳಿಗೆ ಪ್ರಯೋಜನ ಒದಗಿಸುವ ಮತ್ತು ಆ ಮೂಲಕ ಪ್ರಪಂಚದಾದ್ಯಂತ ಇರುವ ಸಾವಿರಾರು ಮಂದಿಯ ಮೇಲೆ ಪರಿಣಾಮ ಬೀರುವ ಯೋಜನೆಗಳಲ್ಲಿ ಪಾಲ್ಗೊಂಡಿದ್ದಾರೆ. ಈ ವರ್ಷ ಮುಂಬೈ, ಚೆನ್ನೈ, ನವದೆಹಲಿ ಮತ್ತು ಬೆಂಗಳೂರು ನಗರಗಳಲ್ಲಿ ಬಹುನಿರೀಕ್ಷಿತ ವೀಕ್ ಆಫ್ ಪಾಸಿಬಿಲಿಟೀಸ್ ಕಾರ್ಯಕ್ರಮ ನಡೆದಿದೆ. ಈ ಕುರಿತು abbvie ಇಂಡಿಯಾದ ವ್ಯವಸ್ಥಾಪಕ ನಿರ್ದೇಶಕ ಮತ್ತು ಜನರಲ್ ಮ್ಯಾನೇಜರ್ ಸುರೇಶ್ ಪಟ್ಟಿತ್ತಿಲ್ ಮಾತನಾಡುತ್ತಾ, ಆಬ್ವಿಯ ನಾವೆಲ್ಲರೂ ಸ್ವಯಂ ಸೇವಕರಾಗಿ ಬೆಂಗಳೂರಿನಲ್ಲಿರುವ ನಮ್ಮ ಸ್ಥಳೀಯ ಸಮುದಾಯಗಳಿಗೆ ನೆರವು ನೀಡುವ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಲಿದ್ದೇವೆ. ಈ ನಿಟ್ಟಿನಲ್ಲಿ ಬೆಂಗಳೂರಿನ ಮೌಲಾನಾ ಅಬುಲ್ ಕಲಾಂ ಆಜಾದ್ ಉರ್ದು ಶಾಲೆಯ ಜೊತೆ ಸಹಯೋಗ ಮಾಡಿಕೊಳ್ಳಲು ನಾವು ಉತ್ಸುಕರಾಗಿದ್ದೇವೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ abbvie ಇಂಡಿಯಾದ ಮಾನವ ಸಂಪನ್ಮೂಲ ವಿಭಾಗದ ನಿರ್ದೇಶಕರಾದ ನತಾಶಾ ತಿವಾರಿ, abbvie ಫೌಂಡೇಶನ್ ವಿವಿಧ ಸ್ವಯಂ ಸೇವಕ ಚಟುವಟಿಕೆಗಳ ಮೂಲಕ ಸ್ಥಳೀಯ ಸಮುದಾಯಗಳಲ್ಲಿ ಬದಲಾವಣೆ ಮಾಡಲು ಜಾಗತಿಕವಾಗಿ ಉದ್ಯೋಗಿಗಳನ್ನು ಒಂದುಗೂಡಿಸುತ್ತದೆ. ಆ ಮೂಲಕ ಸಮುದಾಯಗಳ ಶೈಕ್ಷಣಿಕ, ಆರೋಗ್ಯ ಕ್ಷೇತ್ರದ ಒಳಿತಿಗೆ ಹಾಗೂ ಪರಿಸರಕ್ಕೆ ಒಳಿತು ಮಾಡುವ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳಲಾಗುವುದು ಎಂದು ಹೇಳಿದರು.
Yeah, so AbbVie Gives Back is a global program where we encourage the employees uh, to do community work and volunteer their time for the society.
So in India, we have two hundred eighty employees of AbbVie uh, who is uh, volunteering their time for different causes. For example, in Bombay, we support, worked with the Cerebral Palsy Association of India, uh, spending time with the children and doing activities with them. Similarly, in Delhi, we had with the Shio Center for elderly destitute uh, people uh, in, uh, in Delhi and surrounding areas who they look after. And here we are doing the upcycling, uh, you know, education of, on recycling and management of waste with the children of the school today. Uh, so I'm Suresh, I'm the managing director for AbbVie, and uh, we are supporting this cause so that we can do, uh, we can contribute our time to the community, because it is easy to give money, but it is uh, difficult to give our time. And we are encouraging our employees to give time.
So ಇವರೇನು ಹೇಳಿದ್ರು ಅಂದರೆ, AbbVie gives back ಅನ್ನೋದು ನಮ್ಮದು ಒಂದು ಗ್ಲೋಬಲ್ ಪ್ರೋಗ್ರಾಮ್. ಆ್ಯಬ್ವಿಲಿ ನಮ್ಮ ದೇಶ ದೇಶ ಎಲ್ಲ, ವಿಶ್ವದಲ್ಲಿರೋ ಎಲ್ಲ ಕಂಟ್ರೀಸಲ್ಲೂ ಈ ಪ್ರೋಗ್ರಾಮ್ ನಡೆಯುತ್ತೆ ಜೂನ್ ಮಂತಲ್ಲಿ. ಇಂಡಿಯಾಲಿ ಇನ್ನೂರಕ್ಕೂ ಹೆಚ್ಚು ಜನ ಎಂಪ್ಲಾಯೀಸ್ ಈ ಪ್ರೋಗ್ರಾಮಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ನಾವು ಈ ಪ್ರೋಗ್ರಾಮ್ನ ಈಗಾಗಲೇ ಡೆಲ್ಲಿ, ಬಾಂಬೆ, ಚೆನ್ನೈ ಮತ್ತು ಬ್ಯಾಂಗ್ಳೂರಲ್ಲಿ ಇದು ಲಾಸ್ಟ್ ಪ್ರೋಗ್ರಾಮ್ ಆಗಿದೆ ಈ ತಿಂಗಳಲ್ಲಿ. ಸೊ ನಾವು ಬಾಂಬೆಲಿ ಸೆರೆಬ್ರಲ್ ಪ್ಯಾಲ್ಸಿ ಮಕ್ಕಳ ಜೊತೆ ಮೆ- ನಾವು ವರ್ಕ್ ಮಾಡಿದ್ವಿ. ಅವ್ರ ಜೊತೆ ಹ್ಯಾಂಡಿಕ್ರಾಫ್ಟ್ಸ್ ಎಲ್ಲ ಮಾಡಿದ್ವಿ, which will help them earn something. At the same time, ಡೆಲ್ಲಿಲಿ ನಾವು ವಯಸ್ಸಾಗಿರೋ ಅಂತಹ ಜನಗಳ ಜೊತೆ ಕೆಲಸ ಮಾಡಿದ್ವಿ. ಆ, ಅಲ್ಲಿ we we help them cook food and they had food also. ಸರಿ, ಅಲ್ಲಿ ನಾವು ಅಡುಗೆ ಮಾಡಿ ಎಲ್ಲರೂ ಊಟ ಮಾಡಿದ್ರು. ಅದಾದಮೇಲೆ ಚೆನ್ನೈಯಲ್ಲಿ ಒಂದು ಆ್ಯಕ್ಟಿವಿಟಿ ಕ ಸಹ ಇತ್ತು. ಇದು ಫೈನಲ್. ಇಲ್ಲಿ ಬೆಂಗಳೂರಲ್ಲಿ ನಾವು ಎನ್ವೈರ್ಮೆಂಟ್ನ ನಾವು ಹೇಗೆ, ಪರಿಸರನ ಹೇಗೆ ಕಾಪಾಡ್ಕೋಬೋದು, ಸೊ ಅದಕ್ಕೋಸ್ಕರ ಒಂದು ಅಪ್ಸೈಕ್ಲಿಂಗ್ ಆ್ಯಕ್ಟಿವಿಟಿ ಅಂತ, ಹಳೆ ಬಟ್ಟೆಯಿಂದ ಹೇಗೆ ಯೂಸ್ ಮಾಡ್ಬೋದು ಅಂತ ಮಕ್ಕಳ ಜೊತೆ ಕೂತ್ಕೊಂಡು ಮಾಡ್ತಿದ್ದೀವಿ.
I'm Natasha Tiwari. I am the Director H R for AbbVie India, and I take immense pleasure in uh, today's activity, which is uh, which is AbbVie Gives Back. It's something which we've been doing as an organization for the last nine years, and I'm extremely happy that we've been able to uh, create a good cause and co- convert it into social welfare as well. And AbbVie believes a lot in terms of giving back to the society. And this year, we were very happy that we were able to do this in four different locations with different uh, organizations and at different places, catering to students, catering to specially abled children, and how we can contribute to the society.
My name is Nazia. I am studying in sixth standard. My school name is B B M P H P S. A B V company has came to teach us how, how to make an old t-shirt to bags. I am very happy. I did not know we can make uh, it a old t-shirt to bag.
Hi, ನನ್ನ ಹೆಸರು ಹರ್ಷವರ್ಧನ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ನನಗೆ ತುಂಬ ಖುಷಿ ಆಗ್ತೈತೆ, ಏಕೆಂದರೆ ಇಲ್ಲಿ ವಾಲಂಟಿಯರ್ಸ್ ಬಂದುಬಿಟ್ಟು ಹಳೆ ಟೀ ಶರ್ಟ್ಸಿಂದ ಹೊಸ ಬ್ಯಾಗ್ಸನ್ನು ಮಾಡೋದು ಕಲ್ತ್ಕೊಟ್ಟಿದ್ದಾರೆ. ಇದರಿಂದ ನಾಳೆ ನಾವು ಪ್ಲಾಸ್ಟಿಕ್ ಬ್ಯಾಗ್ಸ್ನ ಜಾಸ್ತಿ ಅವಾಯ್ಡ್ ಮಾಡ್ತೀವಿ, ಕ್ಲಾತ್ ಬ್ಯಾಗ್ಸ್ನ ಜಾಸ್ತಿ ಯೂಸ್ ಮಾಡ್ಬೋದು. ಆಮೇಲೆ ಇದರಿಂದ ಎನ್ವಿರಾನ್ಮೆಂಟ್ಗೆ ಜಾಸ್ತಿ ಒಳ್ಳೆಯದು. ಪ್ಲಾಸ್ಟಿಕ್ ಜಾಸ್ತಿ ಯೂಸ್ ಮಾಡಬಾರ್ದು ಅಂತ ಹೇಳ್ತೀನಿ.